ನಮಸ್ಕಾರ ವೀಕ್ಷಕರೇ. ಸೊ ನಮ್ಮ ಲೋಕಲ್ ಕನ್ನಡದವರು, ನಮ್ಮ ಕರ್ನಾಟಕದಲ್ಲಿರೋರು ಸಾಕಷ್ಟು ಎಲ್ಲ ಭಾಗಗಳಲ್ಲಿರೋರು ಈ ಒಂದು ಎಸ್ ಎಮ್ ಎಸ್ ಮೆಡಿಟೇಷನ್ನ ಮಾಡ್ತಾವ್ರೆ. ಇದ್ರ ಜೊತೆಯಲ್ಲಿ ನಮ್ಮ ಕನ್ನಡದವರು ನಮ್ಮ ಒಂದು ದೇಶ ಬಿಟ್ಟು ಹೊರಗಡೆ ಬೇರೆ ದೇಶಗಳಲ್ಲಿ ವಾಸ ಆಗಿರೋರು ಕೂಡ ಆನ್ಲೈನ್ ಕ್ಲಾಸ್ಗಳಲ್ಲಿ ನಮ್ಮ ಈ ಎಸ್ ಎಮ್ ಎಸ್ ಮೆಡಿಟೇಷನ್ ಮಾಡ್ತಾ ಅವ್ರಿಗೂ ಕೂಡ ಸಾಕಷ್ಟು ಅನುಭವಗಳಾಗೈತೆ. ಸೊ ಅದ್ರ ಬಗ್ಗೆ ಅನಿಲ್ ಅವ್ರು ತಿಳಿಸ್ತಾರೆ. ತಿಳಿಸಿ.
ನಮಸ್ಕಾರ. ಸೊ ಅದೇ ಅಂದ್ರೆ ಈ ಮೆಡಿಟೇಷನ್ ಏನು ನಾವು ಆಶ್ರಮಕ್ಕೆ ಹೋಗ್ಬಿಟ್ಟು ಅಲ್ಲಿಂದೇ ಕಲ್ತ್ಕೊ ಬರ್ಬೇಕು ಅಂತ ಏನಿಲ್ಲ.
ಹ್ಞೂ
ಸೊ ಆನ್ಲೈನಲ್ಲಿ ಗುರೂಜಿದು ಟೆನ್ ಡೇಸ್ ಕ್ಲಾಸ್ ಇರುತ್ತೆ.
ಹ್ಞೂ
ಆ ಕ್ಲಾಸ್ ಅಟೆಂಡ್ ಮಾಡಿಬಿಟ್ಟು ಸೊ ಅವ್ರು ಕೆಲವೊಂದು ವಿಷಯಗಳನ್ನು ಕ್ವಶನ್ ಕೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಆನ್ಸರ್ ಮಾಡಬೇಕಾಗುತ್ತೆ. ಸೊ ಅದಾದ ನಂತರ ನಮ್ಮ ಆರ್ ಎನ್ ಡಿ ಟೀಮ್ ಅಂತ ಹೇಳಿದೆ, ರಿಸರ್ಚ್ ಟೀಮ್. ಸೊ ಅವ್ರ ಜೊತೆಗೆ ನಿಮಗೆ ಏನಾದರೂ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಸಮಸ್ಯೆಗಳಿದ್ರೆ ಅದನ್ನು ಹೇಳ್ಕೊಬೇಕು, ಅದನ್ನು ನೋಟ್ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಂತರ ಏನಾಗುತ್ತೆ ಅಂದರೆ ಈ ಮೆಡಿಟೇಷನ್ ಸ್ಟಾರ್ಟ್ ಆದಮೇಲೆ ಸೊ ನಿಮಗೆ ಎಷ್ಟು ಕ್ಯೂರ್ ಆಗಿದೆ, ಮಾನಸಿಕವಾಗಿ ಎಷ್ಟು ಏನು ಕ್ಯೂರ್ ಆಗಿದೆ, ದೈಹಿಕವಾಗಿ ಎಷ್ಟು ಕ್ಯೂರ್ ಆಗಿದೆ, ನೀವು ಅದನ್ನು ಹೇಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಒಂದು ರಿಸರ್ಚ್ಗೋಸ್ಕರ ನಡೀತಾ ಇದೆ.
ಓಕೆ.
ಮುಂದೆ ಏನು ಭಾರತದಲ್ಲಿ ಇದೊಂದು ಡಿಫ್ರೆಂಟ್ ರೀತಿಯ ಒಂದು ಕ್ರಾಂತಿನೇ ಮಾಡುತ್ತೆ. ಸೊ ಅದು ಇರಲಿ, ಇವಾಗ ಸದ್ಯಕ್ಕೆ ಹಂಗೆ ಇರಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇತ್ತೀಚೆಗೆ ದುಬೈನಿಂದ ಒಬ್ಬರು ನೋಡಿ, ಇಲ್ಲೊಂದು ಮೊಬೈಲ್ ಇದೆ ನೋಡಿ. ಸೊ ಅವರೇ ಕಳಿಸ್ಕೊಟ್ಟಿದ್ದು, ಗಿಫ್ಟ್ ಕೊಟ್ಟಿದ್ದು, ವಿವೋ ವಿ ಫಿಫ್ಟಿ ಅಂತ.
ಹೌದಾ? ಓಕೆ ಓಕೆ, ಚೆನ್ನಾಗಿದೆ.
ಅರೌಂಡ್ ಇನ್ನೂ ನನಗೆ ರೇಟ್ ಗೊತ್ತಿಲ್ಲ ಪಾಪ, ಒಂದು ಮೂವತ್ತು ಮೂವತ್ತೈದು ಸಾವಿರ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಭಾಸ್ಕರ್ ಅಂತ ಅವ್ರ ಫ್ಯಾಮಿಲಿ ಸಮೇತ ದುಬೈನಲ್ಲಿದ್ದಾರೆ, ಕರ್ನಾಟಕದವರೇ.
ಓಕೆ ಓಕೆ, ನಿಮ್ಮ ಕನ್ನ ಕನ್ನಡದವರು. ಓಕೆ, ಹಾಂ ಹಾಂ.
I think Mangaluru side ಅವರು ಅಂತ ಅನ್ಸುತ್ತೆ, ನನಗೆ ಊರು ಯಾವುದು ಅಂತ ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಸೊ ಅವರು ಆಲ್ರೆಡಿ ಒಂದು ರೌಂಡ್ ಮೆಡಿಟೇಷನ್ ಮುಗಿಸಿದ್ದಾರೆ.
ಹ್ಞೂ
ಸೊ ಎರಡನೇ ರೌಂಡ್ ಮೆಡಿಟೇಷನ್ಗೆ ಏನಾಗಿದೆ ಅಂತಂದರೆ, ನಾವು ಅದೇ ನಲವತ್ತೊಂದು ದಿನದ ಮೆಡಿಟೇಷನ್ ಮಾಡಿಬಿಟ್ಟು ಹದಿನೈದು ದಿನ ಬ್ರೇಕ್ ಇದೆ ಅಲ್ವಾ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಮತ್ತೆ ಏನು ನಲವತ್ತೊಂದು ದಿನ. ಸೊ ಇದು ನಮ್ಮ ಏನು ಪ್ರೊಸೀಜರ್ ಆ ರೀತಿ ಇರುವಂಥದ್ದು.
ಹ್ಞೂ
ಸೊ ಈ ಬ್ರೇಕ್ ಟೈಮಲ್ಲಿ ಇವ್ರಿಗೆ ಒಂದು ಕಷ್ಟ ಆಯಿತು ಏನು ಅಂತ ಹೇಳಿದ್ರೆ, ಸೊ ಅಲ್ಲಿ ದುಬೈನಲ್ಲಿ ಅಂದರೆ ಮುಸ್ಲಿಂ ಕಂಟ್ರಿ ನಿಮಗೆ ಆಲ್ರೆಡಿ ಗೊತ್ತಿದೆ.
ಹ್ಞೂ ಹೌದು.
ಸೊ ಅವರಿರುವಂಥ ದೊಡ್ಡ ಅಪಾರ್ಟ್ಮೆಂಟ್, ಅದರ ಓನರ್ಗೆ ಬಂದ್ಬಿಟ್ಟು ಮುಸ್ಲ್ ಮುಸಲ್ಮಾನರು.
ಹ್ಞೂ
ಸೊ ಆ ಸ್ಟಾರ್ಟಿಂಗಲ್ಲಿ ಏನಾಯ್ತು ಅಂದರೆ, ಒಬ್ಬ ಇಂಡಿಯಾ ಇಂಡಿಯನ್ ಸೆಕ್ಯೂರಿಟಿ ಅಲ್ಲಿ ಏನು ಸೂಪರ್ವೈಸಿಂಗ್ ಇದು ಮಾಡ್ತಾ ಇದ್ರು, ಸೆಕ್ಯೂರಿಟಿ ಸೂಪರ್ವೈಸರ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರು ಏನು ಮಾಡಿದ್ರು, ಇವ್ರದ್ದು ಒಂದು ರೌಂಡ್ ಮೆಡಿಟೇಷನ್ ಆದಂಗೆ ಅವರು ಪಾಪ ಲೀವ್ಗೆ ಬಂದ್ಬಿಟ್ಟಿದ್ದಾರೆ, ಕೇರಳದವರು. ಸೊ ಅವರು ಸೊ ಈಗ ಮತ್ತೆ ಏನಾಗಿದೆ, ಆ ಸೆಕ್ಯೂರಿಟಿ ಚೇಂಜ್ ಆಗಿ ಪಾಕಿಸ್ತಾನದೊಬ್ಬರು ಏನೋ ಸೂಪರ್ವೈಸಿಂಗ್ ಏನೋ ಮಾಡ್ತಾ ಇದ್ದಾರೆ.
ಓಕೆ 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 ಓಕೆ
ಸೊ ಇವ್ರಿಗೆ ಟೆರೆಸ್ದು ಕೀ ಅಂದ್ರೆ ಅಲ್ಲೆಲ್ಲ ಕೊಡಲ್ಲ ಅಲ್ಲಿ.
ಹ್ಞೂ ಹ್ಞೂ ಓ ಇವ್ರ ಮೇಲೆ ಹೋಗೋಕ್ಕೆ
ಸೊ ಇವರು ಧ್ಯಾನಕ್ಕೆ ಅಂತೇಳಿ ಪ ಅಲ್ಲಿ ಮೆಡಿಟೇಷನ್ ಮಾಡೋದ್ರೆ ಟೆರೆಸ್ ಮೇಲೆ ಮಾಡಬೇಕು, ಇಲ್ಲ ಕೆಳಗಡೆ ಪಾರ್ಕ್ ಅಲ್ಲ, ಸೊ ನೆಲದ ಮೇಲೆ ಮಾಡಬೇಕು.
ಹ್ಞೂ ಸೊ ಓಪನ್ ಸ್ಪೇಸ್ ಇರ್ಬೇಕು ಮೇಲೆ. ಹ್ಞೂ
ಗೇಟ್ ಲಾಕ್ ಆಗಿರುತ್ತೆ, ಅವ್ರಿಗೆ ಕೀ ಏನು ಸಿಗಲ್ಲ.
ಹ್ಞೂ
ಸೊ ಅವನು ಇಂಡಿಯನ್ ಸೆಕ್ಯೂರಿಟಿ ಆಗಿರೋದ್ರಿಂದ ಪಾಪ ಏನೋ ಕನಿಕರದಲ್ಲಿ ಕೊಟ್ಟಿದ್ದ.
ಹ್ಞೂ
ಸೊ ಈಗ ಪಾಕಿಸ್ತಾನದವ್ರು ಬಂದಿದ್ದರಿಂದ ಮತ್ತೆ ಕೊಡಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಓನರ್ನ ಕೇಳಿದ್ರು ಕೊಡಲಿಲ್ಲ, ಸೆಕ್ಯೂರಿಟಿನ ಏನೋ ಸ್ವಲ್ಪ ಇದು ಮಾಡಿ ಕೇಳಿದ್ದಾರೆ, ಕೊಡಲಿಲ್ಲ.
ಹ್ಞೂ
ಸೊ ಹಂಗೆ ಏನಾಯಿತು, ತುಂಬ ದಿನದ ಬ್ರೇಕ್ ಬಂತು. ಸೊ ಅವ್ರಿಗೆ ಸುಮಾರು ಒಂದು ತಿಂಗಳ ಮೇಲೆ ಏನೋ ಬ್ರೇಕ್ ಆಯಿತು.
ಹ್ಞೂ
ಸೊ ಲಾಸ್ಟ್ ಒಂದು ಟೂ ವೀಕ್ಸ್ ಏನೋ ಹಿಂದೆ ನಡೆದಿರುವಂಥ ಘಟನೆ ಇದು.
ಹ್ಞೂ
ಸೊ ಅವ್ರು ನನಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಅನಿಲ್ಜಿ ಈ ರೀತಿ ಆಗಿದೆ, ಏನು ಮಾಡೋಣ ಅಂತ.
ಹ್ಞೂ
ಸೊ ನಾನು ಹೇಳ್ದೆ ಗುರುಗಳಿಗೆ ಹೇಳಿ ಅಂತ.
ಹ್ಞೂ
ಸೊ ಅವರು ಸೊ ಪಾಪ ಗುರುಗಳು ಏನು ಮಾಡ್ತಾರೆ ಅಂತೇಳಿ. ಸೊ ಗುರುಗಳಿಗೂ ಹೇಳಿದ್ರು. ಸೊ ಗುರುಗಳು ಹೇಳಿದ್ರು ಬ್ರಹ್ಮಾಂಡಕ್ಕೆ ಪ್ರೇ ಮಾಡಿ, ಇನ್ನೇನು ಮಾಡ್ತೀರಾ ಅಂತ.
ಹ್ಞೂ
ಸೊ ಇದು ಒಂದು ತಿಂಗಳು ಹಿಂದೆ ಅವರು ಗುರುಗಳಿಗೆ ಹೇಳಿದರು.
ಹ್ಞೂ
ಸೊ ಲಾಸ್ಟ್ ಅದೇ ಒಂದು ಟೂ ವೀಕ್ಸ್ ಬ್ಯಾಕ್ ಏನೋ ಅಂತ ಅನ್ಸುತ್ತೆ, ನನಗೆ ಡೇಟ್ ಎಲ್ಲ ಮರ್ತೋಗಿದೆ.
ಹ್ಞೂ ಹ್ಞೂ
ಸೊ ಅವರು ನನಗೆ ಫೋನ್ ಮಾಡಿಬಿಟ್ಟು ಏನು ಮಾಡೋದು ಅನಿಲ್ಜಿ, ಭಾಳ ಬೇಜಾರಾಗ್ತಾ ಇದೆ, ಮೆಡಿಟೇಷನ್ ಇಲ್ಲದೆ ಅಂತ ಹೇಳ್ತಾರೆ.
ಹ್ಞೂ
ಸೊ ನಾನು ಅದನ್ನೇ ಹೇಳ್ತೀನಿ, ನೀವು ಏನು ಗುರೂಜಿನೇ ನೆನೆಸ್ಕೊಳ್ಳಿ, ಬ್ರಹ್ಮಾಂಡಕ್ಕೆ ಪ್ರೇ ಮಾಡಿ, ಯಾವುದೊಂದು ರೀತಿಲಿ ಆಗ್ಬೋದು ಅಂತ.
ಹ್ಞೂ ಹ್ಞೂ
ಸರಿ ಅನಿಲ್ಜಿ ಅಂತೇಳಿ ಅವ್ರು ಫೋನ್ ಇಟ್ಟರು.
ಹ್ಞೂ
ನೆಕ್ಸ್ಟ್ ಡೇ ನನಗೆ ಫೋನ್ ಮಾಡಿದ್ರು.
ಓಕೆ.
ನೆಕ್ಸ್ಟ್ ಡೇ ಫೋನ್ ಮಾಡಿಬಿಟ್ಟು ಅನಿಲ್ಜಿ ಒಂದು ಮಿರಾಕಲ್ ನಡೀತು ಅಂತ.
ಹ್ಞೂ
ಹೌದಾ, ಏನು ಮಿರಾಕಲ್ ಅಂತ ಕೇಳಿದೆ. ಸೊ ಅವ್ರು ಹೇಳಿದ್ರು, ನಾವು ಮನೆಯಿಂದ ಎಲ್ಲೋ ಹೊರಗಡೆ ಹೋಗಿದ್ರು ಅವರು.
ಹ್ಞೂ
ಸೊ ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗಿದ್ರು.
ಹ್ಞೂ
ಸೊ ಅಲ್ಲಿ ಬಿಲ್ಡಿಂಗಲ್ಲಿ ಒಂದೊಂದು ರೂಮಲ್ಲಿ ಏನೋ ಸೈರನ್ ಇಟ್ಟಿದ್ದಾರಂತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಸೈರನ್ ಹೊಡೆದಿದೆ, ಯಾವುದು ಇದ್ರದ್ದು ಫೈರ್ ಫೈರ್ದು ಸೈರನ್.
ಹ್ಞೂ
ಸೊ ಇವ್ರ ರೂಮಿಂದ ಆ ಸೈರನ್ ಬಂದಿದೆ ಅಂತ. ಸೆಕ್ಯೂರಿಟಿ ಎಲ್ಲ ದಬ ದಬ ಅಂತ ಓಡೋಗಿ ನೋಡ್ತಾರೆ ಇವ್ರ ರೂಮು.
ಓಕೆ
ಸೊ ಮನೇಲಿ ಯಾರಿಲ್ಲ.
ಓಕೆ ಹ್ಞೂ
ನಂತರ ಸ್ವಲ್ಪ ಹೊತ್ತು ಕಳೆಯತ್ತಿಗೆ ಆ ಸೈರನ್ ಏನೋ ಆಫ್ ಆಗಿದೆ.
ಹ್ಞೂ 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 ಹ್ಞೂ
ನಂತರ ಇವ್ರು ರಾತ್ರಿ ಏನೋ ಬಂದ್ರಂತೆ ಮನೆಗೆ. ಬಂದಾಗ ಸೆಕ್ಯೂರಿಟಿ ಸೂಪರ್ವೈಸರ್ ಹುಡ್ಕೊಂಡ್ ಬಂದ್ರಂತೆ ಇವ್ರಿಗೆ.
ಹ್ಞೂ
ಬಂದ್ಬಿಟ್ಟು ಕೀ ಕೊಟ್ಬಿಟ್ಟು ನಿಮ್ಮ ಇದ್ರ ಒಳಗಡೆಯಿಂದ ಸೌಂಡ್ ಬರ್ತಾ ಇದೆ, ಸೊ ಎಮರ್ಜೆನ್ಸಿಗೆ ನೀವು ಟೆರೆಸ್ದ ಕೀ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೀ ಕೊಟ್ಟು ಹೋದ್ರಂತೆ.
ಹ್ಞೂ ಹ್ಞೂ <laughs>
ಸೊ ಇದು ಆಗ ನಾನು ಕೇಳಿದೆ, ಅಲ್ರಾಮ್ ಬರಲಿಕ್ಕೆ ಏನು ಆ ರೀತಿ ಸೌಂಡ್ ಆಗ್ಲಿಕ್ಕೆ ಅಂತ. ಅಂದ್ರೆ ರೂಮ್ ಟೆಂಪ್ರೇಚರ್ ಅಧಿಕವಾದಾಗ ಆ ರೀತಿ ಸೌಂಡ್ ಆಗುತ್ತೆ ಅಂತ ಏನೋ ಹೇಳಿದ್ರಪ್ಪ.
ಬಿಸಿ ಆದಾಗ
ನನಗೆ ಐಡಿಯಾ ಇಲ್ಲ ಅದು ಹೆಂಗೆ ಅಷ್ಟೊಂದು ದೊಡ್ಡ ಅಪಾರ್ಟ್ಮೆಂಟಲ್ಲಿ ಇವ್ರ ಮನೇಲಿ ಮಾತ್ರ ರೂಮ್ ಟೆಂಪ್ರೇಚರ್, ಅದು ನೆಕ್ಸ್ಟ್ ಡೇನೇ ಆಗಿದೆ. ಸೊ ಹಂಗಾಗಿ ಆ ಖುಷಿ ಅವರು ಭಾಳ ಖುಷಿ ಆಗ್ಬಿಟ್ರು. ಅನಿಲ್ಜಿ ನೀವು ಒಂದು ಇದು ಮೊಬೈಲ್ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನಗೆ ಕಳ್ಸ್ಕೊಟ್ರು. ಯಾರೋ ಅವರ ಫ್ರೆಂಡ್ ಒಬ್ಬರು ಬೆಂಗಳೂರು ಬರೋರು ಇದ್ರು, ಸೊ ಅವ್ರ ಹತ್ರ ಕಳ್ಸ್ಕೊಟ್ರು. ಸೊ ಈ ರೀತಿ.
ಸೂಪರ್ ಸೂಪರ್. ಅಂದರೆ ಅವ್ರಿಗೆ ಯಾವಾಗ ಬೇಕೋ ಅಕ್ಸಸ್ ಆಯಿತು.
ಹೌದು ಹೌದು ಹೌದು.
ಕೀನೇ ಅವ್ರಿಗೆ ಕೊಟ್ಟಾಗ ಇವ್ರಿಗೆ ಯಾವಾಗ ಬೇಕೋ ಮೇಲೆ ಟೆರೆಸ್ಗೆ ಹೋಗೋ ಆಪ್ಷನ್ ಸಿಕ್ತು.
ಸೊ ಅದೇ ಅದು ಅದು ಯೂನಿವರ್ಸ್ ಅದು ಮಾಡಿಸಿದೆ ಅಷ್ಟೇ.
ಹ್ಞೂ ಸೂಪರ್, ಒಳ್ಳೆ ಅನುಭವ.
ಸೊ ಅಲ್ಲದೆ
ಸೊ ಈಗ ಕ್ಲಾಸ್ಗಳಲ್ಲಿ
ಸೊ ಈ ರೀತಿ ತುಂಬ ಮಿರಾಕಲ್ ತುಂಬ ಮಿರಾಕಲ್ಗಳು ನಡೀತಾ ಇದೆ.
ಹ್ಞೂ ಸೊ ನಿಮಗೆ ಈಗ ಪರ್ಸ್ನಲಿ ನೀವು ಈಗ ಹೊರಗಡೆ ನಮ್ಮ ಒಂದಷ್ಟು ನಿಮ್ಮದು ಒಂದು ಸಂಚಾರ ಕೆಲವೊಂದಷ್ಟು ಬೇರೆ ಕಡೆ ಹೋಗಿ ಬಂದಿರೋದು, ಎಲ್ಲೆಲ್ಲಿ ಹೋಗಿ ಯಾವ ಥರದ ಅನುಭವಗಳು ಪಡೆದಿದ್ದೀರ?
ಆ್ಯಕ್ಚುಲಿ ಮುಖ್ಯವಾಗಿ ಇವಾಗ ನನ್ನನ್ನು ಅಂದ್ರೆ ಗುರುಜಿನೂ ಕರ್ಕೊಂಡು ಹೋಗ್ತಾರೆ, ಜೊತೆಗೆ ಗುರುದೇವ್ ಅವರು ಕೂಡ ಅವ್ರ ಕೆಲಸ ಕಾರ್ಯಗಳಿಗೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇತ್ತೀಚೆಗೆ ಒಂದು ಘಟನೆ ನಡೆಯುತ್ತೆ ಅಂತ ಹೇಳಿದ್ರೆ, ಆ ಸೂಕ್ಷ್ಮ ಲೋಕದ ಒಬ್ರು ಗುರುಗಳು, ಸೊ ಅದನ್ನ ನಾನು ಹೇಳ್ದೆ ಅಲ್ವಾ, ಸೊ ಅವ್ರು ಬಂದ್ಬಿಟ್ಟು ನನ್ಗೆ ಹೇಳಿದ್ರು, ನಿನ್ನ ಕ್ಲಾಸಲ್ಲಿ ಹಿಂಗೆ ನಿಮ್ಮ ಗುರುಜಿಗೆ ಹೇಳು, ಹಿಂಗೆ ಹೇಳಿದ್ರು, ನಿಮ್ಮ ಗುರುಜಿಗೆ ಹೇಳು, ಇನ್ನೊಂದು ವಾರ ಕ್ಲಾಸಲ್ಲಿ ತುಂಬ ಅದ್ಭುತಗಳು ನಡೆಯುತ್ತೆ ಅಂತ.
ಹ್ಞೂ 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 ಹ್ಞೂ
ಸೊ ನಾನು ಗುರುಗಳು ಹೆಂಗೆ ಹೇಳಿದೆ ಧ್ಯಾನದಲ್ಲಿ, ಹಿಂಗೆ ಸೂಕ್ಷ್ಮ ಲೋಕದ ಗುರುಗಳು ಹಿಂಗೆ ಹೇಳಿದ್ದಾರೆ ಅಂತ. ಸೊ ಗುರುಜಿಯವರು ನಕ್ಕರು.
ಹ್ಞೂ
ಸೊ ನೆಕ್ಸ್ಟ್ ಡೇ ಅಂದರೆ ಭಾಳ ಅದ್ಭುತಗಳು. ಸೊ ನನಗೆ ಗೊತ್ತಿಲ್ಲ, ಸೊ ನಮ್ಮ ಕ್ಲಾಸಲ್ಲಿ ಯಾರೆಲ್ಲ ಇದ್ದಾರೆ, ಸೊ ಅವ್ರ ಮೈಂಡಲ್ಲಿ ಏನು ಓಡ್ತಾ ಇದೆ ನನ್ನ ತಲೆಯಲ್ಲಿ ಬರ್ತಾ ಇದೆ, ತುಂಬ ಜನಗಳ ವಿಷಯಗಳೆಲ್ಲ ಬರ್ತಾ ಇದೆ.
ಹ್ಞೂ ಎಲ್ಲವೂ ಓಕೆ.
ಸೊ ಹಂಗೆ ನಾನು ಇಂಥವ್ರ ಹೆಸರು ಅಂತೇಳಿ ಕರೆದ್ಬಿಟ್ಟು ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಕೆಲವರಿಗೆಲ್ಲ ಭಾಳ ಬೇಜಾರಾಗ್ಬಿಡ್ತದೆ. ಯಾಕಂದರೆ
ಅಂದ್ರೆ ಅವ್ರ ಪರ್ಸ್ನಲ್ ವಿಚಾರಗಳು ಇಲ್ಲ ಏನಾದರೂ ಅವರು
ಅಂದರೆ ಕೆಲವರು ಈಗ ಏನು ಗುರುಜಿ ಜೊತೆ ಇದ್ದರೂ ಕೂಡ ಸೊ ಗುರುಗಳನ್ನ ಅಂದರೆ ಕಿಂಡಲ್ ಮಾಡುವಂಥದ್ದು, ಅಥವಾ ಅಷ್ಟಾಗಿ ಅವ್ರು ಆಕ್ಸೆಪ್ಟ್ ಮಾಡದಿರುವಂಥದ್ದು, ಅಥವಾ ಇಲ್ಲಿ ಕ್ಲಾಸಲ್ಲಿ ಅವರು ಏನು ಚೆನ್ನಾಗಿರ್ತಾರೆ, ಹೊರಗಡೆ ಹೋದಾಗ ಬೇರೆ ರೀತಿಯಲ್ಲಿ, ಅಥವಾ ಮಿಸ್ಟೇಕ್ಗಳು ಮಾಡುವಂಥದ್ದು, ಇದನ್ನೆಲ್ಲ ಓಪನ್ ಆಗಿ ನನ್ನ ಬಾಯಲ್ಲಿ ಹೇಳಿಸ್ಬಿಡ್ತು.
ಹ್ಞೂ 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 ಸೊ ಆ ವ್ಯತ್ಯಾಸಗಳು ಓಕೆ, ಎಲ್ಲರ ಮುಂದೆ.
ಸೊ ನಂತರ ಹೌದೌದು ನಂತರ ಗುರೂಜಿ ಅವರು ಫಸ್ಟ್ ಡೇ ಓಕೆ ಹಂಗೆ ಬಿಟ್ಟರು. ಸೆಕೆಂಡ್ ಡೇ ನನಗೆ ಹೇಳಿದ್ರು, ನಿನ್ನ ಹೆಸರು ಹೇಳಬೇಡ ಯಾರ್ದು, ಸೊ ಅದು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ದಂಗೆ ಆಗುತ್ತೆ, ಹೆಸರು ಹೇಳೋದು ಬೇಡ ಅಂತ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಡೇಯಿಂದ ಹೆಸರು ಹೇಳ್ತಾ ಇಲ್ಲ, ಕೆಲವೊಂದು ವಿಷಯಗಳೆಲ್ಲ ಹೇಳ್ತಾ ಇದ್ರು.
ಹಾಂ
ಸೊ ನಿಮ್ಮ ಥರನೇ ಬೇರೆಯವರು ಗುರುಗಳು ಆಲ್ರೆಡಿ ಆಗ್ಬಿಟ್ಟಿದ್ದಾರೆ ಅಂತ. ಸೊ ಅವ್ರಿಗೆ ಶಾಕ್, ಅದು ಹೆಂಗೆ ಅಂತ ಕೇಳಿದ್ರು.
ಹ್ಞೂ
ಸೊ ಒಂದು ಇಬ್ಬರು, ಸೊ ಲೇಡಿ ಒಬ್ಬರು, ಜೆಂಟ್ಸ್ ಒಬ್ಬರು, ಅಂದರೆ ಅವರು ಅವ್ರೊಳಗಡೆನೆ ಏನು ಹೋಗ್ಬಿಟ್ಟಿದ್ದಾರೆ.
ಹಾಂ
ಸೊ ನಾನು ಗುರು ಆಗ್ಬಿಟ್ಟಿದ್ದೀನಿ, ನಾನು ಇವ್ರಿಗಿಂತ ಜಾಸ್ತಿ ತಿಳ್ಕೊಂಡ್ಬಿಟ್ಟಿದ್ದೀನಿ, ಸೊ ನಾನು ಅಷ್ಟೆಲ್ಲ ಗ್ರಂಥಗಳನ್ನ ಓದಿದ್ದೀನಿ, ಸೊ ನಾನೇ ಗುರು ಅನ್ನುವಂಥ ಲೆವೆಲ್ಗೆ ಒಂದು ಲೇಡಿ ಮತ್ತು ಒಬ್ಬರು ಜೆಂಟ್ಸ್ ಇಬ್ಬರು ಆ ಇದಕ್ಕೆ ಹೋಗ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಯೂನಿವರ್ಸ್ ನನಗೆ ಏನು ಹೇಳ್ತು ಅಂತ ಹೇಳಿದ್ರೆ, ಕ್ಲಾಸಲ್ಲಿ ಅವ್ರಿಗೆ ಹೇಳು, ಸೊ ಅವ್ರಿನ್ನೂ ಆ ರೇಂಜ್ಗೆ ತಲುಪಿಲ್ಲ, ಗುರು ಅನ್ನುವಂಥ ಸ್ಥಾನ ಅದು ತುಂಬ ದೊಡ್ಡದದು, ಅದು ನಾವಾಗಿ ಏನು ಅದು ಸ್ಪಿರಿಚುವಲಲ್ಲಿ ನಾವಾಗಿ ಏನು ಗುರುಗಳಾಗುವಂಥದ್ದಲ್ಲ, ಯೂನಿವರ್ಸ್ ಅವರನ್ನು ಗುರುಗಳಾಗಿ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಸೊ ಅವ್ರು ಇನ್ನೂ ತುಂಬ ಕಲೀಲಿಕ್ಕಿದೆ. ಸೊ tasmai guruji ಹತ್ರ ಏನೇನು ಕಲೀಲಿಕ್ಕಿದೆ ಅದು ಕಲೀಲಿಕ್ಕೆ ಹೇಳು, ಇಲ್ಲ ಅಂತಂದ್ರೆ ಸ್ಟೆಪ್ ಎಡವಿ ಬೀಳ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗೆ ನಾನು ಆ ಮೆಸೇಜನ್ನು ಅವ್ರು ಕೊಟ್ಟೆ, ಅದು ಯಾರಿಗೆ ಬೇಕೋ ಅದು ಅವ್ರು ಅರ್ಥ ಮಾಡ್ಕೊಂಡಿರ್ತಾರೆ.
ಹಾಂ, ಓಕೆ.
ಸೊ ಅದು ನನ್ಗೆ ತೋರಿಸ್ಕೊಡ್ತಾ, ಅವರ ರೂಪನೂ ತೋರಿಸ್ಕೊಡ್ತಾ ಅದು ಯಾರು ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಗುರುಗಳು ಹೇಳೋದು ಬೇಡ ಅಂತ ನಾನು ಹೇಳಿಲ್ಲ ಹಂಗೆ.
ಹ್ಞೂ ಹ್ಞೂ ಸೊ ಈ ಸಂಚಾರ ಮಾಡಿರೋ ವಿಚಾರಗಳಲ್ಲಿ ಬೇರೆ ಬೇರೆ ಲೋಕಗಳು.
ಸೊ ಬೇರೆ ಬೇರೆ ಲೋಕ ಇಲ್ಲ, ನನಗೆ ಆ ರೀತಿ ಪರ್ಟಿಕ್ಯುಲರ್ ಆಗಿ ಇಂತಹ ಲೋಕ ಅಂತೇಳಿ ನನಗೆ ತೋರಿಸಿಲ್ಲ. ಸೊ ಈ ಇವಾಗ ಸದ್ಯಕ್ಕೆ ಇಂತಹ ಅನುಭವ ಎಲ್ಲ ಮಾಡಿಸ್ತಾ ಇದೆ.
ಹ್ಞೂ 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 ಹ್ಞೂ
ಸೊ ನಂತರ ಇನ್ನೊಂದು ಏನು ಪೂರ್ವ ಜನ್ಮದ ಅನೇಕ ಒಂದು ನಾಲ್ಕೈದು ಜನ್ಮದ ಇದೆಲ್ಲ ತೋರಿಸ್ತು. ಸೊ ಒಂದು ಜನ್ಮದಲ್ಲಿ ಬಂದ್ಬಿಟ್ಟು ಫಿಶ್ ಆಗಿರುವಂಥದ್ದನ್ನು ತೋರಿಸ್ಕೊಡ್ತು ನನಗೆ.
ಹ್ಞೂ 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 ಹ್ಞೂ
ಸೊ ನೀರಲ್ಲಿ ಅದು ಗ್ರೀನ್ ಕಲರ್ ಫಿಶ್.
ಹ್ಞೂ
ಸೊ ನಾನು ಇಲ್ಲೆಲ್ಲೂ ಆ ಫಿಶನ್ನು ನೋಡಿಲ್ಲ, ಅಂದ್ರೆ ಗ್ರೀನ್ ಕಲರ್ ಫಿಶ್ ನನಗೆ ಗೊತ್ತಿಲ್ಲ.
ಹ್ಞೂ
ಸೊ ಇದೆಲ್ಲ ಆಯಿತು ಒಂದು ಅಂದರೆ ಅಂದರೆ ಹಸ್ಬೆಂಡ್ ವೈಫ್ ಥರ.
ಹ್ಞೂ ಹ್ಞೂ
ಸೊ ಆ ಇದು ಪ್ರಣಯದಲ್ಲಿ ಇರುವಂಥದ್ದು, ಆ ಫಿಶ್ ಓಡಾಡುವಂಥದ್ದು, ಅದು ಸೇರುವಂಥದ್ದು.
ಹ್ಞೂ
ನಂತರ ಪಟ್ಟಂತ ಒಂದು ಹುಡುಗಿನ ತೋರಿಸು. ಆ ಹುಡುಗಿ ಬಂದ್ಬಿಟ್ಟು ಬಾಗಲಕೋಟೆ ಹುಡುಗಿ.
ಹ್ಞೂ ಹ್ಞೂ
ಅವ ನನಗೆ ಒಳಗೆಯಿಂದ ಉತ್ತರ ಬಂತು. ಸೊ ಈ ಅಂದರೆ ನನ್ನ ಸೋಲ್ಮೇಟ್ ಆ ಹುಡುಗಿ, ಆ ಹುಡುಗಿ ಬಂದು ಅಂದರೆ ಯಾವುದೋ ಯಾವುದೋ ಒಂದು ಜನ್ಮದಲ್ಲಿ, ಎಷ್ಟೋ ಜನ್ಮಗಳಿದೆ ಅಲ್ವಾ, ಸೊ ಅದು ಯಾವುದೋ ಒಂದು ಜನ್ಮದಲ್ಲಿ ಸೋಲ್ಮೇಟ್ ಆಗಿದ್ರು.
ಓಕೆ ಓಕೆ ಲಾಸ್ಟ್ ಲೈಫ್ ಯಾವುದೋ ಒಂದು ಲೈಫ್ ಅದು. ಹ್ಞೂ ಹ್ಞೂ
ಸೊ ಹಂಗೆ ಆ ಹುಡುಗಿಗೆ ಇಂಥ ಈ ವಿಚಾರ ನಾನು ಹೇಳ್ದೆ.
ಹ್ಞೂ
ಸೊ ಹಿಂಗೆ ಹಿಂಗೆ ಅನ್ನಿಸ್ತು ಅಂತ. ಆವಾಗ ಆ ಹುಡುಗಿ ಒಂದು ಸ್ಟೋರಿ ಹೇಳ್ತಾರೆ, ನನಗೊಂದು ಜನ್ಮದಲ್ಲಿ ನಿಮ್ಮನ್ನು ತೋರಿಸ್ಕೊಡ್ತು.
ಓಕೆ
ನನಗೆ ಏನು ಅಂತ. ಸೊ ಅಂದ್ರೆ ಆಕೆ ತಾಯಿ ಆಗಿದ್ರು, ನಾನು ಆಕೆ ಮಗ ಆಗಿದ್ದೆ.
ಹ್ಞೂ ಓ, ಈ ಥರ.
ಸೊ ಇದನ್ನು ತೋರಿಸ್ಕೊಡ್ತು ಅಂತ ಹೇಳ್ಬಿಟ್ಟು ಅವಳು ಆ ಸ್ಟೋರಿನ ನನಗೆ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ನಾನೇನು ಮಾಡಿದೆ, ಸರಿ ಇದು ಅವಳಿಗೆ ತೋರಿಸಿದ್ದಲ್ವಾ ಅಂತ ಹೇಳ್ಬಿಟ್ಟು ಒಂದು ಮೂನ್ ಮೆಡಿಟೇಷನ್ ನಾನು ಕೂತ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅವ ಪಟ್ಟಂತ ಈ ಹುಡುಗಿ ಹೇಳಿದ್ದು ನೆನಪಾಯ್ತು ನನಗೆ.
ಹಾಂ ಹ್ಞೂ
ಸೊ ತಾಯಿ ಮಗಂದು. ಅವ ನಾನೇನು ಮಾಡಿದೆ, ಮೂನ್ ಮೆಡಿಟೇಷನ್ ಜಸ್ಟ್ ಯೂನಿವರ್ಸಿಗೆ ಒಂದ್ಸಲ ಪ್ರೇ ಮಾಡ್ಕೊಂಡು ಇದು ನಿಜಾನಾ, ಸೊ ಆ ಆ ರೀತಿನೂ ಒಂದು ಜನ್ಮ ಇತ್ತ ನಂದು ಅಂತ ಹೇಳೋತ್ತಿಗೆ.
ಹ್ಞೂ
ಸೊ ಮೂನ್ ಒಳಗಡೆ ಫಸ್ಟ್ ನನ್ನ ಅಮ್ಮನನ್ನ ತೋರಿಸ್ಕೊಟ್ಟು, ನನ್ನ ಇವಾಗ ಪ್ರೆಸೆಂಟ್ ತಾಯಿ ಇದ್ದಾಳಲ್ಲ, ಸೊ ತಾಯಿನ ತೋರಿಸ್ಕೊಡ್ತು.
ಈಗಿರೋರು ಹಾಂ ಓಕೆ
ಆ ತಾಯಿ ಜೊತೆಗೆ ಹೆಗಲಿಗೆ ಹಿಂಗೆ ಹೊರಗ್ಬಿಟ್ಟು ನಮ್ಮ ಅಣ್ಣನ ತೋರಿಸ್ಕೊಡ್ತು.
ಓಕೆ
ಸೊ ಅಲ್ಲಿ ತಾಯಿ ಮಗ ಅಂತ ಹೇಳುವಂಥ ಒಂದು ಇದನ್ನು ತೋರಿಸ್ಕೊಡ್ತು. ನನಗೆ ಹಿಂಗೆ ನೋಡಿ ಅದು ಕೋಡಿಂಗ್ ಮೂಲಕ ಪಟ್ ಅಂತ ಅರ್ಥ ಮಾಡಿಸ್ಕೊಡ್ತು.
ಲಿಂಕ್ ಆಯಿತು. ಹ್ಞೂ
ಆವಾಗ ಆ ಜನ್ಮ ಇದೆ ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ
ಸೊ ಈ ರೀತಿ ಬೇರೆ ಬೇರೆ ಜನ್ಮಗಳನ್ನೆಲ್ಲ ತೋರಿಸ್ಕೊಡ್ತು.
ಹ್ಞೂ
ನಂತರ ಒಂದು ಮೂನ್ ಮೆಡಿಟೇಷನ್ಲಿ ಒಂದು ಅದ್ಭುತ ಅನುಭವ.
ಹ್ಞೂ
ಸೊ ಅದು ಟೈಮಿಂಗ್ಸ್ ಇಲ್ಲ, ತೊಂದರೆ ಇಲ್ಲ, ಓಕೆ.
ಇಲ್ಲ, ಹೇಳಿ ಹೇಳಿ, ಹಾಂ ಮುಗಿಸ್ಬಿಡೋಣ.
ಸೊ ಆ ಮೂನ್ ಮೆಡಿಟೇಷನ್ ಒಂದು ಅದ್ಭುತ ಅನುಭವ.
ಹ್ಞೂ
ಕೂತಿದ್ದೀನಿ, ನನಗೆ ಹೆಂಗಾಗಿದೆ ಅಂತಂದರೆ ಹಸುವಿನ ಕಲ್ಪನೆ ಬರ್ತಾ ಇದೆ, ಕೊಟ್ಟಿಗೆದು ಸ್ಮೆಲ್ ಬರ್ತಾ ಇದೆ, ಸಗಣಿ ಸ್ಮೆಲ್, ಕೊಟ್ಟಿಗೆಯಲ್ಲಿ ಸಗಣಿದು ಆ ಸ್ಮೆಲ್ಲೆಲ್ಲ ಬರ್ತಾ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಂತರ ಆ್ಯಕ್ಷನ್ ಹಿಂಗೇ ಹೋಗ್ತಾ ಇದೆ.
ಹ್ಞೂ
ನಂತರ ತಲೆ ಹಿಂಗೆ ಹೊಡಿತಾ ಇದ್ದೀನಿ.
ಹ್ಞೂ
ಸೊ ನನಗೆ ಒಂಥರ ಕಿವಿ ಬಂದಂಗೆ, ಹಸುವಿನ ಕಿವಿ.
ಓಕೆ ಹಸುವಿನ ಓಕೆ
ಸೊ ನೊಣಗಳೆಲ್ಲ ಬಂದು ಕೂರ್ತಾ ಇದೆ, ಪಟ ಪಟ ಅಂತ ಹೊಡಿತಾ ಇದ್ದೀನಿ. ಸೊ ಹಿಂಗೇ ಮಾಡ್ತಾ ಇದ್ದೀನಿ, ಹಿಂಗೆ ಹಿಂಗೆ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ಮಾಡಿ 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 ಏನಾಯಿತು, ಮೂಗಿಂದ ಕಣ್ಣಿಂದೆಲ್ಲ ನೀರು ಬರ್ತಾ ಇದೆ.
ಹ್ಞೂ
ನೀರು ಬಂದಾಗೆ ಒಂದು ಹಂಗೆ ಜುಮ್ ಅಂತ ಕರ್ಕೊಂಡೋಗಿ ಒಂದು ಹಳೆ ಜನ್ಮಕ್ಕೆ ಕರ್ಕೊಂಡು ಹೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಒಂದು ಲೇಡಿ ಈ ಹಸುವನ್ನು ಸಾಕ್ತಾ ಇರ್ತಾಳೆ.
ಹ್ಞೂ
ಸೊ ಅದು ತುಂಬ ಏನು ಪ್ರೀತಿ ಮಾಡ್ತಾ ಇರ್ತಾಳೆ ಈ ಹಸುವಿನ ಮೇಲೆ.
ಹ್ಞೂ
ಸೊ ಹಾಲು ಕರೆಯೋದು, ಅದು ಇದು ಏನು ತಿನ್ನೋ ಕೊಡೋದು ಇದೆಲ್ಲ ಇತ್ತು. ಸೊ ಆ ಹಸುವಿಗೂ ಅಷ್ಟೇ ಈ ಲೇಡಿದು ವಾಯ್ಸ್ ಕೇಳ್ತು ಅಂತ ಹೇಳಿದ್ರೆ ತುಂಬ ಏನು ಇಷ್ಟ ಅದಕ್ಕೆ.
ಹ್ಞೂ
ಆ ಮನೇಲಿ ಇರೋರ ಎಲ್ಲರಿಗಿಂತಲೂ ಇದಿಷ್ಟ.
ಓಕೆ ಸೊ ಹಾಂ
ಸೊ ಹಂಗೆ ಅದರ ಫೈನಲ್ ಸ್ಟೇಜ್ ಹೆಂಗೆ ಅದನ್ನು ತೋರಿಸ್ಕೊಡುತ್ತೆ, ಅದು ಹೆಂಗೆ ಆಯಿತು ಅಂತ ಹೇಳಿದ್ರೆ, ಸೊ ಏನು ಇದು ಹಾಲು ಬತ್ತುತ್ತಲ್ವ, ಸೊ ಆ ಸ್ಟೇಜ್ ಬಂದಾಗ ಈ ಲೇಡಿ ಏನು ಮಾಡ್ತಾಳೆ, ಸೊ ಮನೆಯೊಳಗಡೆ ಮಾತಾಡ್ತಾಳೆ ಗಂಡನ ಜೊತೆ.
ಹ್ಞೂ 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 ಹ್ಞೂ
ಸೊ ಇನ್ನೇನು ಇದರಿಂದ ಪ್ರಯೋಜನ ಇಲ್ಲಲ್ಲ, ಇದನ್ನ ಏನು ಕಟುಕರಿಗೆ ಮಾರ್ಬಿಡೋಣ, ಅದಕ್ಕೆ ಒಳ್ಳೆ ದುಡ್ಡು ಸಿಗುತ್ತಲ್ವಾ ಅಂತೇಳಿ ಅವ್ರು ಮಾತಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಆ ಮನೆ ಸ್ವಲ್ಪ ದೂರದಲ್ಲಿದ್ರು ಕೂಡ ಇದಕ್ಕೆ ಸೆನ್ಸ್ ಹೊಡಿತಾ ಇದೆ.
ಓಕೆ
ಸೊ
ಗೊತ್ತಾಯಿತು ಅವ್ರಿಗೆ ಆ ಹಸುಗೆ.
ಅದು ನನ್ಗೆ ತೋರಿಸ್ತಾ ಇದೆ. ಸೊ ನಾನು ಅದನ್ನ ಅನುಭವಿಸ್ತಾ ಇದ್ದೀನಿ ನಾನೇ ಅನ್ನುವಂಥ ರೀತಿಯಲ್ಲಿ ನನಗೆ ಭಾಳ ಕಣ್ಣಿಂದ ಮೂಗಿಂದೆಲ್ಲ ಬ್ಲಡ್ ಏನು ನೀರು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗೆ ಮತ್ತೆ ಅವ್ರೇನೋ ದುಡ್ಡಿನ ವಿಚಾರ ಇದೆಲ್ಲ ಮಾತಾಡ್ತಾರೆ. ಆಗಲೂ ಕೂಡ ಈ ಹಸು ಏನು ಥಿಂಕ್ ಮಾಡುತ್ತೆ, ಇಲ್ಲ ಅವ್ರೇನೋ ತಮಾಷೆ ಮಾಡ್ತಾ ಇದಾರೆ, ಅವ್ರು ನನ್ನನ್ನು ಆ ರೀತಿ ಮಾಡಲ್ಲ, ಸೊ ನನ್ನನ್ನು ಅವ್ರ ಮಕ್ಕಳನ್ನ ಸಾಕೋತಾರೆ, ನನ್ನನ್ನು ಸಾಕ್ತಾ ಇದ್ದಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ನಂತರ ಆ ದಿನ ಬಂದೇ ಬರುತ್ತೆ, ಇವರು ಅದನ್ನ ಕೊಟ್ಬಿಡ್ತಾರೆ, ಕಟುಕರಿಗೆ ಕೊಟ್ಬಿಡ್ತಾರೆ. ಸೊ ಅವಾಗ ಅದು ದುಃಖದಿಂದ ಒಂದ್ಸಲ ತಿರುಗಿ ನೋಡ್ಬಿಟ್ಟು ಅದರ ನೋವನ್ನು ವ್ಯಕ್ತಪಡಿಸುತ್ತೆ.
ಹ್ಞೂ
ಅದು ಒಂಥರ ಶಾಪ ಆಗಿ ಅವ್ರಿಗೆ ತಟ್ಟುತ್ತೆ ಈ ಲೇಡಿಗೆ.
ಓಕೆ. ಹ್ಞೂ
ಶಾಪ ಆಗಿ ತಟ್ಟಿ ಏನಾಗುತ್ತೆ ಅಂತಾರೆ, ಅದು ಇವರ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ.
ಹಾಂ
ಸೊ ಇವಾಗ ಈ ಲೇಡಿಗೆ ಅದು ನನಗೆ ಹಂಗೆ ವಿಷನ್ ತೋರಿಸಿ ತೋರಿಸಿ ಈ ಜನ್ಮಕ್ಕೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಆ ಲೇಡಿನ ತೋರಿಸ್ಕೊಡುತ್ತೆ. ಸೊ ಅವರ ಮಕ್ಕಳಿಂದ ಆ ಲೇಡಿ ಅನುಭವಿಸ್ತಾ ಇರುವಂಥ ಕಷ್ಟ, ಆ ಮಕ್ಕಳು ಅವರನ್ನು ದೂರ ಇಟ್ಟಿರುವಂಥದ್ದು, ಅವ್ರ ಧರ್ಮದಲ್ಲಿ ಇಲ್ಲದಿರುವಂಥದ್ದು, ಇದೆಲ್ಲ ತೋರಿಸುತ್ತೆ.
ಹ್ಞೂ ಹ್ಞೂ
ಸೊ ಆ ಶಾಪ ಅನುಭವಿಸ್ತಾ ಇರೋದು ತೋರಿಸುತ್ತೆ.
ಹ್ಞೂ
ಪಟ್ ಅಂತ ನಾನು ಆ ಲೇಡಿನ ಗುರುತಿಸ್ತೆ. ನಮ್ಮ ಏನು ಮೆಡಿಟೇಷನ್ ಇರುವಂಥ ಲೇಡಿ, ನಾನು ಗುರೂಜಿಗೆ ಹೇಳಿದೆ ಹಿಂಗೆ ಹಿಂಗೆ ಆಯಿತು ಇಂಥವ್ರನ್ನ ತೋರಿಸಿದೆ.
ಹ್ಞೂ ಅಯ್ಯೋ.
ಆ ಲೇಡಿ ಹತ್ಬಿಟ್ರು. ಅವರು ಹೋದ ಜನ್ಮದ ಸ್ಟೋರಿ ಇದು ನಾನು ಹೇಳಿರುವಂಥದ್ದು, ಬಟ್ ಅವ್ರಿಗೆ ಈ ಜನ್ಮದಲ್ಲೂ ಅದೇ ರೀತಿ ಆಗ್ಬಿಟ್ಟಿದೆ.
ಈಗ ಅಯ್ಯೋ ಹಾಂ
ಸೊ ಅವರು ಯಾರೋ ಹಸುವನ್ನು ಸಾಕ್ಲಿಕ್ಕೆ ಅಂದರೆ ಒಂದ ಎರಡು ಹಸುನ ಕೊಟ್ಟಿದ್ರಂತೆ.
ಹ್ಞೂ
ಸೊ ಅದೇನು ಮಾಡ್ಬಿಟ್ಟಿದ್ದಾರೆ, ಅದು ಸಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವ್ರು ಮಾರ್ಬಿಟ್ಟಿದ್ದಾರೆ. ಅದು ಕಟ್ಕರ್ ತಗೊಂಡೋಗಿ ಕಡ್ದಿದ್ದಾರೆ ಅಂತ ಇವ್ರು ಮತ್ತೆ ಯಾರೋ ಬಂದು ಹೇಳಿದ್ರಂತೆ.
ಹಾಂ ಪಾಪ. ಓಕೆ.
ಅದು ಅವ್ರಿಗೆ ಎಲ್ಲ ಸೇರ್ಬಿಟ್ಟು <laughs> ಅಲ್ಲಿಗೆ ಸ್ಟಾರ್ಟ್ ಮಾಡ್ಬಿಟ್ರು. ಸೊ ಆ ರೀತಿ ಆಗ್ಬಿಡ್ತು.
ಹ್ಞೂ
ಸೊ ನೋಡಿ, ಅಂದರೆ ಎಷ್ಟೋ ಜನ್ಮಗಳಿದೆ ನಮ್ಮದು. ಸೊ ಕೆಲವೊಂದು ಲಿಂಕ್ಗಳು ಆ ರೀತಿ ಸಿಗ್ತಾ ಹೋಗ್ತಾ ಇದೆ.
ಹ್ಞೂ ಸೊ ವೀಕ್ಷಕರೇ, ಈ ಥರದೊಂದು ಸ್ಪೆಷಲ್ ಅನುಭವಗಳು ಎಲ್ಲ ಕಡೆ ಎಲ್ಲರಿಗೂ ಆಗೋದಿಲ್ಲ.
ಸೊ ಆ ರೀತಿ.
ಧ್ಯಾನದಲ್ಲಿ ಕೂಡ ಸುಮಾರು ಜನ ಧ್ಯಾನದಲ್ಲಿ ಮಾಡಿದವ್ರಿಗೆ ಈ ಥರದ ಅನುಭವಗಳಾಗೋದಿಲ್ಲ. ಸ್ಪೆಷಲಿ ಎಸ್ ಎಮ್ ಎಸ್ ಮೆಡಿಟೇಷನಲ್ಲಿ ಯಾರೆಲ್ಲ ಒಂದು ಧ್ಯಾನ ಮಾಡ್ತಾವ್ರೆ, ಸನ್ ಮೂನ್ ಸ್ಟಾರ್ ಮೆಡಿಟೇಷನ್ನು, ಅವ್ರಿಗೆ ಮಾತ್ರ ಅವರ ಹಿಂದಿನ ಜನ್ಮಗಳದ್ದು ಮತ್ತು ಈಗ ಪ್ರೆಸೆಂಟ್ ಜನ್ಮಗಳದ್ದು ಎಲ್ಲವೂ ಲಿಂಕ್ಗಳು ಮಾಡಿ ತೋರಿಸ್ತಾ ಇರೋ ಒಂದಷ್ಟು ಅನುಭವ, ಅವುಗಳ ಬಗ್ಗೆ ಅನಿಲ್ ಅವರು ತಿಳಿಸ್ತಾರೆ. ಮತ್ತಷ್ಟು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡ್ತಾ ಹೋಗಿ. ನಮಸ್ಕಾರ.